Mummy Daddy Fashions, exclusive readymade dresses, kids wear, ladies wear and sarees showroom. Address SNT Complex, Mini Talkies, Sat Kacheri Road, Raichur.
ಅವರು ಮಂಗಳವಾರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಯಚೂರು ತಾಲೂಕು ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ನಡೆದ ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ವಚನ ಮತ್ತು ಶರಣರ ಸಾಹಿತ್ಯದಲ್ಲಿ ಮಾನವೀಯ ಮೌಲ್ಯಗಳು ಎಂಬ ವಿಷಯ ಕುರಿತು ಮಾತನಾಡಿದರು. 12ನೇ ಶತಮಾನದಲ್ಲಿ ಶರಣರ ವಚನ ಚಳುವಳಿ ನಡೆಯಿತು. ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ವಚನಕಾರರು ಸಮಾಜಕ್ಕೆ ಸಂದೇಶ ಸಾರಿದರು. ಅದರಲ್ಲಿ ಪ್ರಮುಖವಾಗಿ ಬಸವಣ್ಣನವರು ಸಮಾಜದಲ್ಲಿ ಸಮಾನತೆಗಾಗಿ ವಚನಗಳ ಮೂಲಕ ಚಳುವಳಿ ನಡೆಸಿದರು. ಜಾತಿ, ಲಿಂಗ ತಾರತಮ್ಯದ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಿದರು.
ಕ್ರಾಂತಿಯಿಂದ ಜಾತಿ ವ್ಯವಸ್ಥೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ತರತಮ ಭಾವನೆಗಳು, ಮೇಲು ಕೀಳು ಇರ್ಬೋದು, ಲಿಂಗ ಭೇದ ಇರ್ಬೋದು, ಎಲ್ಲ ಭೇದಗಳನ್ನು ಈ ಕ್ರಾಂತಿಯ ಮೂಲಕ ಹೊಡೆದೋಡಿಸಿ ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಅಂತಕ್ಕಂಥ ಒಂದು ಆದರ್ಶ ತತ್ವ ಅದು. ಈ ತಾತ್ವಿಕ ನಿಲುವಿನ ಮೇಲೆ ಸಾತ್ವಿಕ ಸಮಾಜ. ಇವತ್ತು ನಾವ್ ಹೇಳ್ತೀವಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳಿ. ಆದ್ರೆ ಈ ಪ್ರಜಾಪ್ರಭುತ್ವದ ಈ ಶರಣ ಚಿಂತನೆಗಳು, ಶರಣ ಸುಧಾರಣೆಗಳು ಅದಕ್ಕಾಗಿಯೇ ಇವತ್ತಿಗೂ ಪ್ರಸ್ತುತ ಅದಾವ, ಮುಂದೆಯೂ ಪ್ರಸ್ತುತ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ವಚನಗಳಲ್ಲಿ ಮಾನವೀಯ ಮೌಲ್ಯಗಳು, ನಾವಿವತ್ತೆಲ್ಲ ಮೌಲ್ಯಗಳ ಬಗ್ಗೆ ಮಾತಾಡ್ತೀವಿ. ಮಾನವೀಯ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು, ಆರ್ಥಿಕ ಮೌಲ್ಯಗಳು. ಹೀಗೆ ಇದು ಮಾನವೀಯ ಮೌಲ್ಯ ಅಂತಂದ್ರೆ ಇದು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಮಾನವೀಯ ಮೌಲ್ಯಗಳು, ನಮ್ಮಲ್ಲಿ ಏನು ಮೌಲ್ಯಗಳಿರ್ಬೇಕು, ಶರಣರು ಈ ಮೌಲ್ಯಗಳ ಬಗ್ಗೆ ಏನ್ ಹೇಳಿದ್ರು ಅಂತ. ಮನುಷ್ಯ ಮನುಷ್ಯತ್ವವನ್ನು ಬೆಳೆಸಿಕೊಳ್ಳುವುದೇ ಮಾನವೀಯತೆ. ಮನುಷ್ಯ ಮನುಷ್ಯರ ನಡುವೆ ಪ್ರೀತಿ, ಮೈತ್ರಿ, ಸಹನೆ, ಕರುಣೆ, ಇವೆಲ್ಲವೂ ಬೆಳೆಸಿಕೊಂಡು ಬರೋದು ಅದು ಮಾನವೀಯತೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರಾಯಚೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವೆಂಕಟೇಶ್ ಬೇವಿನಬೆಂಚಿ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನಕ್ಕೂ ಹಾಗೂ ಬಸವಣ್ಣನವರ ವಚನಗಳ ತತ್ವಕ್ಕೂ ಸಾಮ್ಯವಿದೆ. ಈ ಇಬ್ಬರು ಮಹನೀಯರು ಸಮಾನತೆಗಾಗಿ ಮಹಿಳೆಯರಿಗೆ ಹಕ್ಕು ನೀಡಲು ಶ್ರಮಿಸಿದ್ದಾರೆ. ಬಸವಣ್ಣನವರು ಕೂಡ ಲಿಂಗ ತಾರತಮ್ಯವನ್ನು ಹಾಗೂ ಜಾತಿ ತಾರತಮ್ಯವನ್ನು ವಿರೋಧಿಸಿದ್ದರು. ಆದರೆ ಬಸವಣ್ಣನವರನ್ನು ಕರ್ನಾಟಕಕ್ಕೆ ಸೀಮಿತಗೊಳಿಸಲಾಯಿತು, ಅವರನ್ನು ಒಂದು ಜಾತಿಗೆ ಸೀಮಿತಗೊಳಿಸಲಾಯಿತು ಎಂದು ಖೇದ ವ್ಯಕ್ತಪಡಿಸಿದರು.
ಜಾರಿ ಆಗಬೇಕು ಅಂತೇಳಿ ಅಂಬೇಡ್ಕರ್ ಅವರು ಹಿಂದೂ ಕೋಡ್ ಬಿಲ್ಲನ್ನು ರೆಡಿ ಮಾಡಿ ಪಾರ್ಲಿಮೆಂಟಲ್ಲಿಟ್ಟರೆ ಎಲ್ಲವನ್ನು ವಿರೋಧ ಮಾಡಿದವರು. ಇದು ಸರಿಯಲ್ಲ. ಹಿಂದೂ ಕೋಡ್ ಬಿಲ್ಲಲ್ಲಿ ಏನಿದೆ, ನೀವೆಲ್ಲರೂ ಇಲ್ಲಿ ಕೂತ್ಕೊಂಡಿದ್ದೆ, ಪುರುಷರ ಸಮಾನವಾಗಿ ಕೂತ್ಕೊಂಡಿದೆ. ಭಾರತದಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರು ಪುರುಷನಿಗೆ ಸಮಾನವಾದ ಹಕ್ಕುಗಳು ಸಿಗಬೇಕು. ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ತಂದೆ ತಾಯಿಗಳ ಆಸ್ತಿಯಲ್ಲಿ ಸಮಪಾಲು ಇರಬೇಕು. ಅದೆಷ್ಟೇ ಇರಲಿ, ಮಗನಿಗೆ ಏನು ಆಸ್ತಿ ಇದೆ ಮಗಳಿಗೆ ಇರಬೇಕು. ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟರು. ಆಮೇಲೆ ಅರ್ಥ ಆಯಿತು, ಇದು ಸತ್ಯ ವಿಷಯ, ಅಂಬೇಡ್ಕರ್ ಹೇಳೋದು ಸತ್ಯ ಇದೆ ಅಂತೇಳಿ ಆಮೇಲೆ ಜಾರಿ ಮಾಡಿದ್ರು. ಅಂದರೆ ಭಾರತದ ನೆಲದಲ್ಲಿ ಈ ಸಂವಿಧಾನದ ಅಡಿಯಲ್ಲಿ ಏನು ಸಮಾನ ಹಕ್ಕುಗಳು ನೀವೆಲ್ಲ ಏನು ಪಡ್ಕೊಂಡಿದ್ದೀರಿ ಮಹಿಳೆಯರು, ಮುಂಚೆ ನಿಮಗೆ ಹಕ್ಕುಗಳು ಇರಲಿಲ್ವಾ? ನಿಮ್ಗೆ ಯಾವುದೇ ಹಕ್ಕುಗಳು ಇರಲಿಲ್ಲ ಆ್ಯಕ್ಚುಲಿ.
ಅಂತಕ್ಕಂಥ ವಿಚಾರವನ್ನ ಇವತ್ತು ಶಾಲೆ ಕಾಲೇಜುಗಳಲ್ಲಿ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಸಾಮಾನ್ಯವಾಗಿ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನ ಎಲ್ಲಿ ಬೇಕಲ್ಲಿ ಮಾಡಲ್ಲ. ಸೊ ಜಾತ್ರೆಗಳಲ್ಲಿ, ಮದುವೆಗಳಲ್ಲಿ, ಇನ್ನೊಂದು ಇನ್ನೊಂದು ಕಡೆಯಲ್ಲಿ ಮಾಡುವುದಿಲ್ಲ. ಇದಕ್ಕೆಂದ್ರೆ ಶಾಲೆ ಕಾಲೇಜುಗಳಲ್ಲಿ ಯಾಕೆ ಮಾಡ್ತಾ ಇದ್ದಾರೆ? ವಿದ್ಯಾರ್ಥಿಗಳು ಬೆಳೀತಕ್ಕಂಥ ವಿದ್ಯಾರ್ಥಿಗಳಿಗಿಂತ ಇಂಥ ಮಾನವೀಯತ ಮೌಲ್ಯಗಳನ್ನು ತಿಳಿಸಿಕೊಟ್ರೆ ಸಮಾಜವನ್ನ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಲಿಕ್ಕೆ ಆಗ್ತದೆ. ಅಂಥ ವಿಚಾರಗಳನ್ನ ಮೈಗೂಡಿಸಿಕೊಂಡ್ರೆ ಅವರ ಕುಟುಂಬ, ಸಮಾಜ ವಿಕಾಸವಾಗಲಿಕ್ಕೆ, ಬದಲಾವಣೆ ಆಗಲಿಕ್ಕೆ, ಬೆಳವಣಿಗೆ ಆಗಲಿಕ್ಕೆ ಅವಕಾಶ ಆಗ್ಬೋದು ಅಂತಕ್ಕಂಥ ವಿಚಾರವನ್ನ ಶರಣರ ವಿಚಾರಗಳು ಬಸವೇಶ್ವರ ಸಂಬಂಧಪಟ್ಟಿರ್ಬೋದು, ಅಂಬೇಡ್ಕರ್ ಸಂಬಂಧಪಟ್ಟಿರ್ಬೋದು, ಬುದ್ಧ ಸಂಬಂಧಪಟ್ಟಿರ್ಬೋದು, ಹಲವಾರು ಶರಣರು ಸಂಬಂಧಪಟ್ಟಿದ್ದ ವಚನಗಳನ್ನ ಮೇಡಮ್ನವರು ಸವಿಸ್ತಾರವಾದ ರೀತಿಯಲ್ಲಿ ಹಳೆಗನ್ನಡದ ವಿಚಾರಗಳನ್ನು ಹೇಳಿ ನಿಮ್ಮ ಮನಸ್ಸನ್ನ ಗೆದ್ದಿರ್ತಕ್ಕಂಥದ್ದು. ಜೊತೆಗೆ ಈ ವಿಚಾರಗಳನ್ನ ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗಲಿಕ್ಕೆ ನಿಮ್ಮೆಲ್ಲರೂ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಯಂಕಣ್ಣ ವಹಿಸಿದ್ದರು. ವೇದಿಕೆಯಲ್ಲಿ ದತ್ತಿ ದಾನಿಗಳಾದ ಕ್ಯಾದಿಗೇರ ವಿರೂಪಾಕ್ಷಪ್ಪ ಗೌಡ, ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶಿವಯ್ಯ ಹಿರೇಮಠ, ಡಾಕ್ಟರ್ ಮಹಂತೇಶ್ ಅಂಗಡಿ, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ರಾವುತರಾವ್ ಬರೂರ್, ಪ್ರಾಧ್ಯಾಪಕರಾದ ಪ್ರಾಣೇಶ್ ಕುಲಕರ್ಣಿ, ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಪ್ರತಿನಿಧಿ ದೇವೇಂದ್ರಮ್ಮ, ಮಹಾಜನ ಶೆಟ್ಟಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.